ಕಟ್ಟು ಕಲ್ಯಾಣ ಯಾರು ಅಡ್ಡ ಮಾಡ್ತಾರ ಅವ್ರಿಗೆ ಕಾಡಾಟ ಮಾತ್ರ ಬಿಟ್ಟದ್ದಲ್ಲ. ಸುಳ್ಳ ತಗಲ ಹೇಳಿ ಜಗಳ ಹಚ್ತಾರಲ್ಲ ಅವ್ರ ಮನೆಗೆ ಬೆಂಕಿ ದೇವ್ರು ಹಚ್ಚಬಾರ್ದು. ಹಚ್ಚಿದ ಅಂದ್ರೆ ಯಾರ ಮಳೆ ಆದರೂ ಆರ್ಸಂಗಿಲ್ಲ, ಹಂಗೆ ಹಚ್ತಾನೆ ದೇವ್ರು. ಆದ್ರೆ ದೇವ್ರ ಅದಾನ ಅನ್ನೋದು ಮರಿಬೇಡ್ರಿ. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು, ನಾವು ಹೇಳಿದ್ದು ಕೇಳ್ತಾವ ನಮ್ಮ ದೇವರು. ನಾವು ಹೌದಂದ್ರೆ ಹೌದಂತಾವು, ನಾವು ಅಲ್ಲಂದ್ರೆ ಅಲ್ಲಂತಾವು, ನಕ್ಕರ ನಮಗೂಡ ನಗ್ತಾವು, ಅತ್ತರ ನಮಗೂಡ ಅಳ್ತಾವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ನಾವು ಬೈಲಾಗಿಟ್ಟರ ಬೈಲಾಗಿರ್ತಾವು, ಗುಡಿಯಾಗಿಟ್ಟರ ಗುಡಿಯಾಗಿರ್ತಾವು, ಮಸೀದಿಯಾಗಿಟ್ಟರ ಮಸೀದಿಯಾಗಿರ್ತಾವು, ಚರ್ಚ್ನಾಗಿಟ್ಟರ ಚರ್ಚ್ನಾಗಿರ್ತಾವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು, ನಾವು ಹೇಳಿದ್ದು ಕೇಳ್ತಾವ ನಮ್ಮ ದೇವರು. ನಾವು ಈ ಬತ್ತಿ ಹಚ್ಚಿದಾರೆ ಈ ಬತ್ತಿ ಹಚ್ಕೋತಾವು, ನಾವು ಕುಕ್ಮ ಹಚ್ಚಿದಾರೆ ಕುಕ್ಮ ಹಚ್ಕೋತಾವು, ನಾವು ಗಂಧ ಹಚ್ಚಿದಾರೆ ಗಂಧ ಹಚ್ಕೋತಾವು, ನಾವು ಭಂಡಾರ ಹಚ್ಚಿದಾರೆ ಭಂಡಾರ ಹಚ್ಕೋತಾವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ನಾವು ಹಾಲ ತುಪ್ಪ ಸುರಿದಾರೆ ಕುಡ್ತಾವು, ನಾವು ಹೋಳಿಗೆ ಹುಗ್ಗಿ ಮಾಡಿದಾರೆ ಉಣ್ತಾವು, ನಾವು ಕುರಿ ಕೋಣಕ್ಕೆ ಹೋದರೆ ತಿಂತಾವು, ನಾವು ಹೂಕಾಯಿ ಹಣ್ಣು ಕೊಟ್ಟರೆ ಉಣ್ತಾವು. ನಾವು ಇದ್ದಂಗೆ ಇರ್ತಾವು ನಮ್ಮ ದೇವರು. ಈ ಮಾತಾಡೋ ದೇವ್ರ ಮರ್ತೇವು, ನಂಬಿಕೆ ದೇವ್ರ ಕೈ ಬಿಟ್ಟೇವು, ಇಲ್ಲದ ದೇವ್ರ ಹುಟ್ಸೇವು, ಅಲ್ಲದ ಊರಿಗೆ ಹೊಂಟೇವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು, ನಾವು ಹೇಳಿದ್ದು ಕೇಳ್ತಾವ ನಮ್ಮ ದೇವರು, ನಾವು ಹೇಳಿದ್ದು ಕೇಳ್ತಾವ ನಮ್ಮ ದೇವರು ಅಂತ ಹೇಳ್ತಾ, ಯಾವ ದೇವರು ಯಾವ ದೇವರು ನಿಮಗೆ ಗುಡಿ ಕಟ್ಟತ್ ಹೇಳಿಲ್ಲ, ಯಾವ ದೇವರು ನಿಮಗೆ ಬಂಗಾರ ಹಾಕತ್ ಹೇಳಿಲ್ಲ, ಯಾವ ದೇವರು ನಿಮಗೆ ಚಪ್ಪಲ್ ಹೊಲಸತ್ ಹೇಳಿಲ್ಲ, ಯಾವ ದೇವರು ನಿಮಗೆ ಸೀರೆ ಉಡ್ಸತ್ ಹೇಳಿಲ್ಲ. ಆದ್ರೆ ನಿಮ್ಮ ಮನಸ್ಸು ಎಂಬುದು ಒಂದು ದೇವ್ರೈತಿ, ಆ ದೇವ್ರ ಕೇಳ್ಕೊಂಡು ನೀವೆಲ್ಲ ಇಷ್ಟು ಮಾಡ್ತೀರಿ. ಪ್ರೀತಿ ಮನಸ್ಸಿನ ಮುಂದೆ ಯಾವ ದೇವರಲ್ಲ, ದಿಂಡ್ರಲ್ಲ, ನಂಬಿಗಿನ ಒಂದು ದೊಡ್ಡ ದೇವ್ರ ಈ ಭೂಮಿ ಮ್ಯಾಲೆ ನಂಬಿ ಯಾರು ಬ ಬದುಕ್ತಾರ ಅವ್ರಿಗೆ ದೊಡ್ಡ ದೇವ್ರ. ಆದ್ರೆ ಮಣ್ಣು ನೋಡಿದ್ದೇವೆ ಈಗೆಲ್ಲ. ಅವಾಗ ನಮ್ಮವುಗಳ ಹಿಂದಿನ ಹಳಿ ಮಂದಿ ಎಲ್ಲ ಗಂಡನ ಮನೆಗೆ ಬಂದ್ರೆ ಆ ಅತ್ತಿ ಮನೆಗೆ ಹೋಗ್ಬೇಕ, ಬ ಬ ಅತ್ತಿ ಮಾವ ಮಂದಿಗೆ ಅಂಜಿ ಕಾಲಾಗ ನೋಡ್ಕೊಂಡು ತಲೆ ತುಂಬ ಸೆರಗ್ ಹೊತ್ಕೊಂಡು ನಡುತ್ತಿದ್ರು. ಕಟ್ಟಿ ಮ್ಯಾಗ ಯಾರು ಹಿರಿಯರು ಕೂತಿದ್ರು ಸೆರಗ್ ಜಾರಿ ಬೀಳ್ತಿದ್ರು, ಅಡ್ರ ಸೆರಗ್ ತಲೆ ಮ್ಯಾಲೆ ಹೊತ್ಕೋತಿದ್ರು. ಈಗ ಏಯ್ ಅಪ್ಪು ದೇವ್ರ ಬಾಲ ಒಟ್ಟರು ಹೆಡ್ಕಿಗೆ ಸೆರಗ್ ಹಾಕೊಂಡಾರು, ನಾವು ಹಿಂಗೆ ನಡುತ್ತೇವೆ ನೋಡ, ನಮ್ಮನ್ನ ಏನು ಮಾಡೋರು ನೀವು ಅಂತ ಕೇಳ್ತಾರೆ. ಒಂದು ಒಂದು ಹ್ಯಾಂಗೆ ಬಂದೈತೆ ಅಂದ್ರೆ ಈ ಪರಿಸ್ಥಿತಿ, ಮನೆಯಾಗ ತಾಯಿ ತಂದಿರೋ ಮಗಳಿಗೆ ನೀ ಹಿಂಗೆ ಉಟ್ಕೋರವ, ಹಿಂಗೆ ಚಂದಾಗಿರುವ ಅಂತ ಯಾರೂ ಹೇಳುವಲ್ರು. ಶಾಲ್ಯಾಗ ಮಾಸ್ತರ್ಗಳು ಹೇಳುವಲ್ರು, ಮಠದಾನ ಗುರುಗಳು ಹೇಳುವಲ್ರು, ಊರಾಗ ಹಿರಿಯರು ಹೇಳುವಲ್ರು. ಅವ್ರು ಯಾರು ಹೇಳಬೇಕು? ಅವ್ರ ಮನೆಯಾಗ ತಾಯಿ ತಂದಿಲ್ಲ ಅವ್ರ ಮಕ್ಳಿಗೆ ಹೇಳಬೇಕು. ಅವ್ರ ತಾಯಿ ತಂದೆ ಅವ್ರ ಅಣ್ಣ ತಮ್ಮ ಅವ್ರ ಮಕ್ಳಿಗೆ ಹೇಳಿದ್ರೆ ಸುದ್ದ ಆಕತಿ. ಅವ್ರ ಊರಾಗ ಹಿರಿಯರು ಹಿಂಗೆ ಮಾಡ್ರಿ ಹಿಂಗೆ ಮಾಡ್ತಾರೆ. ಈಗ ಏನ್ರ ನಮ್ಮ ಸೊಸಿ ಹಿಂಗೆ ಮಾಡಕತ್ತಾರ ಅಂತ ಹೇಳಕ್ಕೆ ಹೋಗು, ಬೇ ನಿಮ್ಮ ಕಾಲು ಹೋತಾಳ ಈಗ ಅದ ಆ ಕಾಲು ಇಲ್ಲಿಗ ಅವ್ರು ಹೆಂಗೆ ಹತ್ತಾರ ಹಂಗೆ ಹತ್ತಿ ಕಟ್ಟಿ ಬಂದು ಕೂತಾರ ಅಂದ್ಬಿಡ್ತಾರೆ. ಅವು ಏನು ಮಾಡ ಅವಾಗ ನಮ್ಮ ಹಿಂದೆ ಹಿರಿಯರು ಉಡಿಯಾಗ ಪಲ್ಯ ಮಂದಿ ಕಾಣ್ಲಾರ್ದಂಗೆ, ಉಡಿಯಾನ ಪಲ್ಯ ಮಂದಿ ನೋಡಿದ್ರೆ ಕಣ್ಣು ಹತ್ತಾವ ಅಂತೇಳಿ ಪಲ್ಯ ಉಡಿಯಾಗ ಕಟ್ಕೊಂಡು ಬಾಳೆ ಮಾಡ್ತಿದ್ರು. ಈಗ ಗಂಡ ಬ ಹೆಂಡ್ತಿ ಗಂಡನ ಗದ್ಬೋದು, ಅತ್ತಿ ಸೊಸಿನ ಗದ್ಬೋದು, ಸೊಸಿ ಅತ್ತಿನ ಗದ್ ಮೊಬೈಲ್ದಾಗ ಹಿಡಿದು ಹಿಂಗೆ ಬಿಡ್ತಾರೆ ಒಟ್ರು ಕೂಡಿ.
ನಮ್ಮ ಊರಾಗ ಹೋಳಿ ಹುಣ್ಣಿ ಹತ್ತೈತಿ ನೋಡಿ ಬರುತ್ತೆ ಮೊಬೈಲ್ದಾಗ ಬಿಡ್ತಾರೆ. ಅವಾಗ ಯಾರ ಒಂದಿಟ್ಟು ಏನರ ನ್ಯಾಯ ಮಾಡ್ತಿದ್ರು ಹಿರಿಯರು, ಏಯ್ ನಮ್ಮ ನಮ್ಮ ಅಬ್ರು ಕಣ ಮೂರು ಅಬ್ರು ಕಳೆದ್ರಿ ಹಂಗೆ ಮಾಡಬೇಡ ಅಂತೇಳಿ ಬೇದ್ರೆ ಯಾರೂ ಹೊಕ್ಕಿದ್ದಿಲ್ಲ, ಯಾರೂ ಹತ್ತಿಲ್ಲ. ಜನ ಜಾತಿಗೆ ಆದಿತ್ತ ಮರಳ, ಜಾತಿ ಜಾತಿ ಒಳಗೆ ಹತ್ಯತಿ ಜಗಳ, ಹತ್ತಿ ಉರುತತಿ ಜಾತಿ ಊರಿ, ಅವ್ರವ್ರ ಜಾತಿ ಅವರಿಗೆ ವೈರಿ, ಬುದ್ಧಿ ಇದ್ದವರು ಮ್ಯಾಲಕ್ಕೆ ಹೋದ್ರ ತೆಳಗ ಜಗ್ಗುತ್ತಾರ ಅವ್ರ ಜಾತಿ ಅವ್ರ, ಎಲ್ಲಿ ಹೋದರೂ ಸೇರಿಕೆ ಇಲ್ಲ, ಹೋಗು ಬಂಡಿದ ಬಿಸ್ತರ್ಕಿ ಇಲ್ಲ, ಜಾತಿ ಜಾತಿ ಒಳಗಿಲ್ಲ ಸೇರಿಕೆ, ಜಾತಿ ಚಪ್ಪರ್ಕೆಲ್ಲ ತೂತಿಲ್ಲ ನೆರಕಿ, ಉಳುಕ ಹತ್ತಿದಾಗ ಹತ್ತಿ ಹಣ್ಣ, ಮ್ಯಾಲಿ ಭಾಳ ಚಂದ ಜಾತಿಗೆ ಬಣ್ಣ, ಬರುವಾಗ ಬೆಣ್ಣಿಂದ ಬರೋದಿಲ್ಲ ಜಾತಿ, ನಡುವ ಬಂದ ಇದು ಹತ್ಕೊಂಡೈತಿ, ಜಾತಿ ಬೆಣ್ಣು ಹತ್ತಿ ಜನ ಹೊಂಟಾರು, ಮಾನವ ಜಾತಿ ಒಂದು ಅನ್ನೋದು ಮಾಡ್ತಾರು, ಮಾನವ ಜಾತಿ ಒಂದು ಅನ್ನೋದು ಮಾಡ್ತಾರು ಅಂತ ಹೇಳ್ತಾ, ನಮ್ಮೂರಿನಾಗ ಒಂದು ಮುದುಕಿ ಸತ್ತಿತ್ತು, ನಮ್ಮೂರಿನಾಗ ಒಂದು ಮುದುಕಿ ಸತ್ತಿತ್ತು, ಆ ಮುದುಕಿನ ಹೋಗಿ ಯಾಕೆ ಕುಡ್ಕರ ಮಂದಿ ತಯಾರಾಗಿತ್ತು. ಬಾಯಾಗ ಮಣ್ಣ ಹಾಕೋದು ಮುದುಕಿ ಕೂಡಿಸಿತ್ತ ದುಡ್ಡ, ಬಂದದ ಬಿಡಲಿಲ್ಲ ಮುದುಕಿನ ಕಟ್ಕೊಂಡು ಓದಿತ್ತಲ್ಲೋ ಜಡ್ಡ. ಮುದುಕಿ ಸತ್ತದ ಗುರು ತಾತೋ ಕುಡುಕ ಮಂದಿಗೆ, ಅವಸರ ಮಾಡಿ ಹೋದಾರಲ್ಲೋ ಮುದುಕಿಯ ಮಣಿಗೆ. ಮುದುಕಿ ಹೊಟ್ಟಿಲಿ ಒಂದಾದ್ರೂ ಮಕ್ಕಳು ಹುಟ್ಟಿದ್ದಿಲ್ಲ, ಕಡ್ಡಿ ಮಣಿ ಮುಂದ ಹೇತಾರ ಮುದುಕಿ ದುಡ್ಡ ಕೊಡಾಕೆಲ್ಲ. ಮುದುಕಿ ಸತ್ತದ ಗುರು ತಾತೋ ಕುಡುಕ ಮಂದಿಗೆ, ಅವಸರ ಮಾಡಿ ಹೋದಾರಲ್ಲೋ ಮುದುಕಿಯ ಮಣಿಗೆ. ಎಲ್ಲರೂ ಕೂಡಿ ನೋಡ್ತಾರೋ ಮುದುಕಿ ಮಣಿಯ ಹೊಕ್ಕ, ಮಂದಿ ಬರೋದ್ರಾಗ ಮಾಡ್ಯಾರ ಗಪ್ಪ ಮುದುಕಿಯ ರೊಕ್ಕ. ಶರೆ ಕುಡ್ದ ಮುದುಕಿ ಮುಂದ ಅಳ್ತಾರ ಬೋರ್ಯಾಡಿ, ಮಾಡಿದ ಗಳಿಕಿ ತಿನ್ಲಿಲ್ಲ ಯಮ್ಮ ನಿನ್ನ ದೈವ ಕೋಡಿ. ನಿಷೇಧಾಗ ಸೆದಗಿ ಕಟ್ಟಿ ಹೊತ್ತಾರ ಮುದುಕಿನ, ಅಲ್ಲೇ ಉಳ್ಳಿ ಬಿದ್ದರು ಯಾರು ನೋಡಿಲ್ಲೋ ಆಕಿನ. ಹಲಿಗೆ ಬಡಿಯವರು ಸಣಾದಿ ಊದವ್ರು ಎಲ್ಲರೂ ಕುಡ್ದಾರು, ಹೆಣ ಇಲ್ಲದ ಒಣ ಸೆದಗಿ ಮುಂದೆ ಊದುತ್ತ ನಡೆದಾರು. ಸುಡುಗಡದಾಗ ಹೋಗಿ ನೋಡ್ತಾರ ಕುಡ್ಕರ ಮ್ಯಾಳ, ಏನು ಬೆರಕಿ ಮುದುಕಿ ನಮನ ಮಾಡಿತಲ್ಲೋ ಹಾಳ. ಎಲ್ಲರೂ ಕೂಡಿ ವಿಚಾರ ಮಾಡ್ತಾರೆ ಕುಡ್ ಸುಡ್ಗಾಡ್ದಾಗ ಕುಂತ, ತಾನಾಗಿ ಮುದುಕಿ ಗೋರಿಗೆ ಬರುತ್ತಾನ ಊರಿಗೆ ಬ್ಯಾಡಂತ. ಊರನ ಒಳ್ಳೆ ಮಂದಿ ಮುದುಕಿನ ಓದಾರ ಹೊತ್ಕೊಂಡ, ಕುಡ್ಕರ ಅಲ್ಲೇ ಮಣಿಗ್ಯಾರ ಸೆದಗಿ ತೆಲಗಿಂಬಿಟ್ಕೊಂಡ. ಮುದುಕಿನ ಹುಗದ ಬರ್ ಮುಂದೆ ಇವ್ರನ್ನ ಕರ್ಕೊಂಡು ಬಂದ್ರು ಎಬ್ಸಿ, ಮುದುಕಿ ರೊಕ್ಕದಾಗ ಕುಡಕ ಮಂದಿ ನಿಶೆ ಮಾಡ್ಯಾರ ಬೇಸಿ. ಸತ್ತಾರ ಮಣಿ ಮಂದಿ ಕುಡ್ದ ಕುಣಿ ಅವರು ಹೆಚ್ಚಾಗ್ಯಾರ ಈಗ. ಬೀಳಿಗೆ ಬಿದ್ರಿ ಸಿದ್ದಪ್ಪ ಹಾಡ ಕಟ್ಟತಾನೋ ಹಿಂಗ. ನಮ್ಮೂರಿನಾಗ ಒಂದು ಮುದುಕಿ ಸತ್ತಿತ್ತು, ಆ ಮುದುಕಿನ ಯಾಕೆ ಕುಡ್ಕರ ಮಂದಿ ತಯಾರಾಗಿತ್ತು ಅಂತ ಹೇಳ್ತಾ ಇವತ್ತ ಎಲ್ಲರೂ ಎಲ್ಲರೂ ಯಾವ ಇವತ್ತೆಲ್ಲ ಜಾತ್ರೆಗೆ ಎಲ್ಲ ಆನಂದ. ನಮ್ಮ ಹಿಂದೆ ಮಂದಿ ಯಾವಾಗ ಆನಂದ ಇರ್ತಿತ್ತು ನಮ್ಮ ಮ್ಯಾಳ ಅಂದ್ರೆ, ನಮ್ಮ ಮ್ಯಾಳ ಯಾವಾಗ ಅದು ಸುಗ್ಗಿ ಮುಗಿದ್ಗಳೇನ ಆ ಊರೆಲ್ಲ ಆನಂದ ಇರ್ತಿತ್ತು. ಅವಾಗ ನೀರಾವರಿ ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ. ಆನಂದ ಯಾವಾಗ ಇರ್ತಿದ್ರು ಅಂದ್ರೆ ಸುಗ್ಗಿ ಮುಗಿದಾಗ ಅಟ್ ಪುಂಡಿ ನಾರ ದೇವಬಳ್ಳಿ ನಾರ ಹಾಕಿ ನಾರು ಬಿಡಿಸ್ಕೊಂಬಂದು ಕಟ್ಟಿ ಕೂತು ಹಗ್ಗ ಮಾಡ್ತಿದ್ರು. ಆ ಹಗ್ಗ ತಾವ ಸ್ವಂತ ಮಾಡ್ತಿದ್ರು ಅವಾಗ. ಓ ಆ ಲಡ್ಡ ಎಲ್ಲ ಸ್ವಂತ, ಮಿಣಿ ಕಣ್ಣಿ ಎಲ್ಲ ಜತ್ತಿಗೆ ಹೆಣದು ಮಾಡ್ತಿದ್ರು. ಅವಾಗೆಲ್ಲ ನಮ್ಮ ರೈತರು, ನಮ್ಮ ರೈತರಷ್ಟು ಶಾಣ್ಯಾರ ಯಾರು ಅಲ್ರ. ಯಾಕಂದ್ರೆ ಅವ್ರ ದೇವ್ರು ಎಲ್ಲಿದಾನ ಅನ್ನೋದು ಗೊತ್ತೈತಿ, ಯಾವ ಹೊತ್ನ್ಯಾಗ ನಾವು ಏನು ಬೆಳಿಬೇಕು ಅನ್ನೋದು ಗೊತ್ತೈತಿ. ಈ ಸಾಲಿ ಕಲ್ತರ್ಕಿತ್ತು ನಮ್ಮ ರೈತರಿಗೆ ಭಾಳ ಬುದ್ಧಿ ಐತಿ. ಆ ರೈತರು ಅವ್ರು ಹಗ್ಗ ಮಾಡ್ತಿದ್ರು, ಕಣ್ಣಿ ಮಾಡ್ತಿದ್ರು, ಎಲ್ಲ ಮಾಡ್ತಿದ್ರು. ಹಗ್ಗ ಮಾಡ್ಕೋತ ವಾರ ದಿನ ಬಂದು ಅಂದ್ರೆ ವಾರ ಹಿಡ್ತಿದ್ರು. ವಾರ ಹಿಡಿದು ಒಟ್ಟು ದೇವ್ರಿಗೆ ಸುತ್ತಲ್ಲೇ ಬಾಣ ಕೊಟ್ಟು ಒಂದು ದಿನ ರೋಣಿ ಮಳೆ ಆತಂದ್ರೆ ಊರಿಗೆ ಪೂಜೆ ಮಾಡಿದಂದ್ರೆ ಮತ್ತೆ ಬಿಳಿಯಾಳ ಸುಗ್ಗಿ ಮುಗು ತಗೊಂಡು ರೈತರಿಗೆ ಸುಖ ಸಿಗ್ತಿದ್ದಿಲ್ಲ. ಈಗ ಎಲ್ಲ ಮಳೆಗಾಲ ಬಂದತಿ, ನೀರಾವರಿ ಮಾಡ್ಯವು. ನಮ್ಮ ಬಾಳೆ ಏನಾಗೈತಿ ಅಂದ್ರೆ ನೀರಾವರಿ ಮಾಡ್ಯವು, ಶಾಣ್ಯಾರಾಗ್ಯಾವ, ಮುಂದೆ ಹೋಗ್ಯಾವ ಅನ್ನೋ ಹಂಗೆ ಆಗೈತಿ. ನಾವು ಎಲ್ಲಿ ಮುಂದೆ ಹೋಗಿಲ್ಲ. ಮೊದಲನೇವ್ರು ಎಷ್ಟು ಗಳಿಸಿ ಗಂಟು ಮಾಡಿ ಎಷ್ಟು ಚಂದ ಇಟ್ಟಿದ್ರಲ್ಲ, ನಾವು ಅವ್ರಂಗೆ ನಮ್ಗೆ ಇಡಾಕ ಬರುವಲ್ಲ, ಅವ್ರಂಗೆ ನಮಗೆ ದುಡಿಯಾಕು ಬರುವಲ್ಲ, ಅವ್ರಂಗೆ ನಮಗೆ ನಡೆಯಾಕು ಬರುವಲ್ಲ, ಅವ್ರಂಗೆ ನಮಗೆ ಬದುಕಾಕು ಬರುವಲ್ಲ. ನಮ್ಮ ಹಿಂದಿನ ಹಿರಿಯಾರು ಒಂದು ದುಡ್ಡು ಗಂಟು ಹಾಕಿಟ್ರ ಅಂದ್ರೆ ಎಂದೂ ಹಾಳು ಮಾಡ್ತಿದ್ದಿಲ್ಲ. ಈಗೆಲ್ಲ ಬ್ಯಾಂಕ್ನ್ಯಾಗ ಇಟ್ಟು ಬ್ಯಾಂಕಿಗೆ ಬ್ಯಾಂಕ ಗಪ್ಪಾಕಾವ್, ಬಂಗಾರ ಬಂಗಾರ ಮಡಿನ ನುಂಗಾಕತ್ಯಾವ. ಅದಕ್ಕೆ ಈಗೇನೂ ಇಲ್ಲ. ಸಾಲಿ ಕಲ್ತು ಶಾಣ್ಯಾರ ಅಕ್ಕಾರು, ನಮ್ಮೂರು ಸುಧಾರಣೆ ಆಕೈತೆ ಅಂತೇಳಿ ನಮ್ಮ ಹಿಂದೆ ಹಿರಿಯರು ಕನಸು ಕಟ್ಕೊಂಡ್ಬಂದಿದ್ರು. ಸಾಲಿ ಕಲ್ತವ್ರಿಂದ ಏನೇನೂ ಉದ್ಧಾರ ಆಗಲಿಲ್ಲ, ಏನೂ ಸುದ್ದಾಗಿಲ್ಲ. ಇನ್ನೂ ಅಳಗಾಲ ಆಗೈತೆ ಹೊರತಾಗಿ ಸುಖ ಅಂತೂ ಸಿಕ್ಕಿಲ್ಲ. ಮತ್ತು ಇಲ್ಲಿ ಮುಂದರ ಏನಾರ ಸಿಗ್ತೈತಿ ಏನೋ ಅಂತ ನೋಡಾಕತ್ತೇವಿ. ಇನ್ನಂತೂ ತೀರಾ ಲಪಂಗ ಮಂದಿ ಬರ್ತೈತಿ. ಇನ್ನು ಮುಂದೆ ಬದುಕೋದು ಭಾಳ ವಜ್ಜೆ ಐತಿ. ಮುಂದಿನ ಜನ ಇನ್ನ ನಮ್ಮ ಹಳಿ ಪಟ್ಕಾದ ಮಂದಿ ಐತಲ್ಲ, ಇವ್ರ ತಲೆ ನೋಡಿ ಧರ್ಮ ಐತಿ, ದೇವ್ರದಾನ, ಅದಕ್ಕೆ ಏನಾರ ಮುಂದೆ ಸಿಗ್ತೈತಿ. ಆದ್ರೆ ಇನ್ನು ಮಂದಿ ಬರೋರೆಲ್ಲ ಅಲ್ರಿ ಒಟ್ಟರು ದಲಾಲ್ರ, ಮಣಿ ಮಾರಾಕ ದಲಾಲ್ರ, ಹೆಣ್ಣು ಕೊಡ್ಸೋರು ದಲಾಲ್ರ, ಹೊಲ ಮಾ ಹೊಲ ಮಾರ್ಸಾಕ ದಲಾಲ್ರ, ಎಲ್ಲರೂ ಲಗ್ನ ಮಾಡೋರು ದಲಾಲ್ರ, ಅಡ್ಗೆ ಮಾಡೋರು ದಲಾಲ್ರ, ಎಲ್ಲರೂ ದಲಾಲ್ರ ನಡೆದು ಬಿಟ್ಟಾರು. ಇನ್ನು ದುಡ್ದವ್ರು ತಿನ್ನೋರು ಬಂದಾರ. ಈಗ ದುಡ್ದು ಉಣ್ಣವ್ರು ಆದ್ರೆ ಈಗ ದುಡ್ದವ್ರನ್ನ ಬಡ್ಕೊಂಡು ತಿನ್ನೋರು ಬಂದ್ಬಿಟ್ಟೈತಿ ಮ್ಯಾಳ. ಎಲ್ಲೋ ಮೊನ್ನೆ ನೋಡಿದೆವು, ಮೊನ್ನೆ ಒಂದು ಇರಾಗ ನೋಡಿದೆವು, ಒಬ್ಬಾಕಿ ಹೆಣ್ಮಗಳು ಏಳು ಮಂದಿನ ಲಗ್ನ ಆಗ್ಯಾಳ. ಒಬ್ಬಾಕಿ ಹೆಣ್ಮಗಳು ಏಳು ಮಂದಿನ ಲಗ್ನ ಆಗ್ಯಾಳ. ಆಕಿನ ಪೊಲೀಸರು ಏನು ಮಾಡಲಿಲ್ಲ, ವಕೀಲರು ಏನು ಮಾಡಲಿಲ್ಲ. ಆಕೆ ಒಟ್ಟರು ಗಂಟು ಗಪ್ ಮಾಡ್ಕೊಂಡು ಕೂತಾಳ. ಆಕಿಗೆ ಯಾರು ಏನು ಅಂದಿಲ್ಲ, ಏನು ಮಾಡಲಿಲ್ಲ. ಅದಕ್ಕೆ ನಾ ಮಂಡ್ಯಕ್ಕೆ ಒಂದೇ, ನಮ್ಮೂರಿನಲ್ಲಿ ಇದ್ದಳು ಒಬ್ಬಳು ದೇವದಾಸಿ, ಅವರನ್ನು ನೋಡಿದರೆ ನಾಚಬೇಕು ರಂಬೆ ತಿಲೋತ್ತಮಿ ಊರ್ವಶಿ. ಅವಳು ಮಣಿಯಿಂದ ಹೊರಗೆ ಬಂದರೆ ಗಮ್ ಎನ್ನುವ ವಾಸನೆ, ರೂಪದಲ್ಲಿ ತ್ರಿವೇಣಿ.
ರೂಪದಲ್ಲಿ ತ್ರಿವೇಣಿ. ನಮ್ಮೂರಿನ ಹೆಣ್ಣು ಮಕ್ಕಳೆಲ್ಲ ಅವಳ ಮೇಲೆ ಬಹಳ ಸಿಟ್ಟಿದ್ದರು. ಯಾಕಂದರೆ ನಮ್ಮ ಗಂಡನನ್ನು ಮರಳು ಮಾಡಿದ ಮರಳುಗಾರ್ತಿ ಎಂದು ಹೇಳುತ್ತಿದ್ದರು. ದೇವದಾಸಿಗೆ ವಯಸ್ಸಾದಂತೆ ಒಂದು ವಿಚಾರ ಹೊಳಿತು. ನಾನು ಗರ್ಭವತಿ ಎಂದು ದೇವದಾಸಿ ಊರು ಮಂದಿ ಮುಂದೆ ಹೇಳಿಬಿಟ್ಟಳು. ನನ್ನ ಗರ್ಭತನಕ್ಕೆ ಕಾರಣಾದವರ ಹೆಸರನ್ನು ಊರು ಮಂದಿ ಮುಂದೆ ಹೇಳುತ್ತೇನೆ ಅಂದಳು. ಶುರುವಾಯಿತು ರಾತ್ರಿ ಅವಳ ಮನೆಗೆ ಊರಿನವರ ಹಿಂಡೇ ಹಿಂಡು. ನಮ್ಮ ಹೆಸರನ್ನು ಅವಳ ಕಾಲ ಮೇಲೆ ನೋಟಿನ ಕಂತಿ ಇಟ್ಟು ನಮ್ಮ ಹೆಸರು ಯಾರ ಮುಂದೆ ಹೇಳಬೇಡಿಯವ್ವ ಅಂತೇಳಿ ಒಟ್ಟು ಹಾಕಿ ಗಂಟು ಕೊಡಕ್ಕೆ ಹತ್ತಿದ್ರು. ಆಕೆ ಇವರೆಲ್ಲ ಮಾನವಂತರು, ನಾನು ತಮ್ಮ ಮಾನ ಮುಚ್ಕೊಳಕ್ಕೆ ನನಗೆ ರೊಕ್ಕ ಕೊಡ್ತಾರಂತೇಳಿ ಎಲ್ಲರೂ ರಾತ್ರಿ ದೊಡ್ಡ ದೊಡ್ಡವರು ರಾತ್ರಿ ಹಾಕಿ ಮನೆಗೆ ಹೋದವ್ರು ಎಲ್ಲರೂ ರೊಕ್ಕ ಕಾಲ ಮ್ಯಾಗಿಟ್ಟು ನಮಸ್ಕಾರ ಮಾಡೋದು, ನನ್ನ ಹೆಸರು ಯಾರ ಮುಂದೆ ಹೇಳ್ಬೇಡಿಯವ್ವ, ನೀ ಬಸವರಾಜ ಸುದ್ದಿ ನನ್ನ ಯಾರ ಮುಂದೆ ಹೇಳ್ಬೇಡ ಅಂತೇಳಿ ಆಕಿದು ಅವ್ರು ಒಟ್ಟು ಗಂಟು ಗಪ್ ಮಾಡಿಳು. ಅವ್ರ ಗಂಟು ಮಾಡಿ ಹೆಣ್ಮಕ್ಳು ಯವ್ವ ಇನ್ನು ನಮ್ಮ ಗಂಡನ ಹೆಸರು ಹೇಳಿದ್ರೆ ಒಟ್ಟು ನಮ್ಮ ಮನೆ ಹೊಕ್ಕಿತ್ತು ದೆವ್ವ ಅಂತೇಳಿ ಅವ್ರು ಏನು ಮಾಡಿದ್ರು.